ನಾಳೆ ನಮ್ಮ ನರಸಾಪುರ ಸೊಸೈಟಿ ಎಲೆಕ್ಷನ್ನು ಏನು ನಾಳೆ ಎಲೆಕ್ಷನ್ ನಡಿಬೇಕು, ಅದು ಹತ್ತಿರ ಇದ್ದಾಗ ಕೆಲವರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಎಲೆಕ್ಷನ್ ಗೆಲ್ಲಕ್ಕಾಗದೆ, ಎಲೆಕ್ಷನ್ನು ಎಲೆಕ್ಷನ್ ರೀತಿ ಮಾಡದೆ ವಿನಾಕಾರಣಕ್ಕೆ ವಿನಾಕಾರಣಕ್ಕೆ ಏನು ಬರುತ್ತದೋ ಅವ್ರ ಉದ್ದೇಶಕ್ಕೆ ಅದನ್ನ ನಮ್ಮ ಸುದ್ದಿ ಮಾಧ್ಯಮಗಳಲ್ಲಿ ಇರ್ಬೋದು, ಯೂಟ್ಯೂಬಲ್ಲಿ ಇರ್ಬೋದು, ವಾಟ್ಸಪ್ಗಳಲ್ಲಿ ಇರ್ಬೋದು, ಇವತ್ತೇನು ಪ್ರ ಇದೇನೋ ಎಲ್ಲ ಗ್ರೂಪ್ಗಳಲ್ಲೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಪ್ರಚಾರಕ್ಕೆ ಬಿಟ್ಟಿದ್ದಾರೋ, ಏನು ಮಾಡಿಲ್ಲ ಈ ಸೊಸೈಟಿಯಲ್ಲಿ, ಏನು ಆಗದೆ ಇರೋದ್ರಿಂದ ಎಲೆಕ್ಷನ್ ಗೆಲ್ಲೋದಕ್ಕೆ ನಾನಾ ರೀತಿ ಕಾರಣಗಳಿದ್ದಾವೆ. ಗೆಲ್ಲಬೇಕಾದ್ರೆ ಎಲೆಕ್ಷನ್ ಒಳ್ಳೆ ಕ್ಯಾಂಡಿಡೇಟ್ ಆಗಬೇಕು, ಅವ್ರ ಹೆಸರು ಮಾಡಿರುವಂಥವ್ರನ್ನ ಕ್ಯಾಂಡಿಡೇಟ್ ನಿಲ್ಲಿಸ್ಬೇಕು, ಅವ್ರ ಪರ ಪ್ರಚ ಅವ್ರ ಪರವಾಗಿ ಒಳ್ಳೆ ರೀತಿ ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಿ ಗೆಲ್ಲೋದಕ್ಕೆ ನೂರಾರು ಒಂದು ದಾರಿಗಳಿದೆ. ಅದನ್ನ ಬಿಟ್ಬಿಟ್ಟು ವಿನಾಕಾರಣಕ್ಕೆ ನಮ್ಮ ನರಸಾಪುರ ಸೊಸೈಟಿ ಅಧ್ಯಕ್ಷರಾಗಿರುವಂಥ ಮುನ್ರಾಜಣ್ಣವ್ರ ಬಗ್ಗೆ ಇವತ್ತು ನಿನ್ನೆ ನಿನ್ನೆಯಿಂದ ಅವರು ಸೊಸೈಟಿಯಲ್ಲಿ ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅಂತ ಹೇಳೋದು, ಒಂದು ಒಂದು ಅವ್ರ ಮೇಲೆ ಬಿಡೋದು, ಮತ್ತೆ ಅವ್ರ ಮನೆ ಕಟ್ತಾರ ಹತ್ರ ಹೋಗೋದು, ವಿಡಿಯೋ ಮಾಡೋದು, ಮತ್ತೆ ಅವ್ರ ಸರ್ವೆ ನಂಬರ್ ತಗೊಂಬರೋದು, ಅದನ್ನ ವಿಡಿಯೋ ಮಾಡೋದು, ಈ ಸೊಸೈಟಿಯಿಂದ ಬಂದು ಸೊಸೈಟಿಯಿಂದ ಏನೋ ಅಕ್ರಮ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳೋದು, ಇದೆಲ್ಲ ಸತ್ಯಕ್ಕೆ ದೂರ ಆಗಿರೋದು. ನಿಮಗೆ ಗೊತ್ತಿರಬೇಕು ಈ ಸೊಸೈಟಿಯಲ್ಲಿ ಎಷ್ಟು ಟರ್ನ್ ಓವರ್ ಆಗ್ತದೆ, ಎಷ್ಟು ಹಣ ಉಳಿತದೆ, ಅದೆಲ್ಲ ಈ ಮುಂದೆ ಈಗ ನಮ್ಮ ನಮ್ಮ ಲೀಡರ್ಗಳೆಲ್ಲ ಭಾಗವಾಗಿ ವಿಚಾರ ಮಾಡಿಕೊಡ್ತಾರೆ. ಈ ಇಲ್ಲಿ ಬರುವಂಥ ಆದಾಯ, ಇಲ್ಲಿ ಕೊಡುವಂಥ ಆದಾಯ, ಇಲ್ಲಿ ಕೊಡೋ ಮತ್ತೆ ಎಲ್ಲ ಎಂಪ್ಲಾಯಿ ಸ್ಯಾಲ್ರಿ ಕೊಟ್ಟು ವಿನಾಕಾರಣ ಒಂದು ಹತ್ತು ಲಕ್ಷ ಉಳಿಬೋದು ವರ್ಷಕ್ಕೆ. ಇಪ್ಪತ್ತು ಕೋಟಿ ಹಗರಣ ಮಾಡಿದ್ದಾರೆ ಅಂತೇಳಿ, ಇಪ್ಪತ್ತು ಕೋಟಿ ಟರ್ನ್ ಓವರೇ ಆಗಲ್ಲ, ಇಪ್ಪತ್ತು ಕೋಟಿ ಹಗರಣ ಮಾಡಿದ್ದಾರೆ ಅಂತೇಳಿ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ದಯವಿಟ್ಟು ಎಲ್ಲ ಮತದಾರರಿಗೆ ಇಲ್ಲಿ ಹೇಳೋದು ಇಷ್ಟೇನೆ, ಈ ಬ ಈ ನರಸಾಪುರ ಸೊಸೈಟಿಗೆ ಬರುವಂಥ ಎಲ್ಲ ಮತದಾರರಿಗೆ ಹೇಳೋದು ಇಷ್ಟೇನೆ, ಇದನ್ನ ಯಾರು ನೀವು ಕಿವಿಗೂಡ್ಬೇಡಿ. ನಿಮ್ಗೆ ಈಗಾಗಲೇ ಎಲ್ಲ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ಗೊತ್ತಿರ್ತದೆ. ದಯವಿಟ್ಟು ಪ್ರಾಮಾಣಿಕವಾಗಿ ಇವತ್ತು ಈ ಸೊಸೈಟಿ ಆಗೋಕ್ಕೆ ಕಾರಣಕರ್ತರಾಗಿರುವಂಥವ್ರಿಗೆ, ಆ ಸಿಂಡಿಕೇಟ್ಗೆ ನೀವು ಮತ ಕೊಡಬೇಕು. ಎಲೆಕ್ಷನ್ ಟೈಮಲ್ಲಿ ಇದೆಲ್ಲ ಕಾಮನ್ ಮಾಡ್ತಾರೆ, ಓಡ್ತಾರೆ, ಮಾಡ್ತಾರೆ. ವಿನಾಕಾರಣ ಎಲೆಕ್ಷನ್ ಪಾ ಈ ಬಿಲ್ಡಿಂಗ್ ಪಾಯ ಹಾಕ್ದಂಕ ಇದ್ರ ಮೇಲೆ ಈ ಬಿಲ್ಡಿಂಗ್ ಪಾಯ ಹಾಕಿರೋದು ಅಕ್ರಮ ಮಾಡ ಇದು ಮಾಡ್ಕೊಂಬಿಟ್ಟಿದ್ದಾರೆ, ಆವಾಗ ಅದೊಂದು ಸುದ್ದಿ ಮಾಡಿದ್ರು. ಮತ್ತೆ ಬಿಲ್ಡಿಂಗ್ ಇನಾಗ್ರೇಷನ್ಗೆ ಈ ಥರ ಮಾಡ್ಬೋದು, ಆ ಥರ ಮಾಡ್ಬಾರ್ದು ಅಂತೇಳಿ ಒಂದು ಆಪಾದನೆ ಮಾಡಿದ್ರು. ಇವಾಗ ಬಿಲ್ಡಿಂಗ್ ಆಯಿತು, ಇನಾಗ್ರೇಷನ್ ಆಯಿತು, ಇನಾಗ್ರೇಷನ್ ಆದಮೇಲೆ ಎಲೆಕ್ಷನಲ್ಲಿ ಏನಾದರೂ ಮಾಡಿ ವಾಮ ಮಾರ್ಗ ವಾಮ ಮಾರ್ಗದಲ್ಲಿ ಅವ್ರನ್ನ ಸೋಲ್ಸ್ಬೇಕು, ಈ ಸಿಂಡಿಕೇಟ್ನ ಸೋಲ್ಸ್ಬೇಕು, ಅವ್ರ ಮುಖಭಂಗ ಮಾಡ್ಬೇಕಂತ ಅವರು ಈ ರೀತಿ ಅಪಪ್ರಚಾರ ಮಾಡೋದಕ್ಕೆ ವಿಡಿಯೋ ವಿಡಿಯೋಗಳು ಮಾಡಿಬಿಡ್ತಾರೆ. ದಯವಿಟ್ಟು ಎಲ್ಲ ವೋಟರ್ಸ್ಗೆ ಹೇಳೋದು ಇಷ್ಟೇನೆ, ಸುಮಾರು ಸಾವಿರ ಸಾವಿರದ ಇನ್ನೂರು ವೋಟರ್ ಇದ್ದಾರೆ. ಅವರು ವೋಟರ್ಸು ಮತ್ತೆ ನಾನ್ ಬಾರೋವರ್ಸ್ ವೋಟರ್ಸ್ಗೆ ಹೇಳೋದು ಇಷ್ಟೇನೆ, ಇದನ್ನ ನಮ್ಮ ನಂಬೇಡಿ. ನಿಮ್ಗೆ ಈಗಾಗಲೇ ಎಲ್ಲರೂ ನಿಮ್ಮೂರಿಗೆ ಮುಖಂಡರಿಗೆ ನಮ್ಮ ಮುಖಂಡರಿಗೆ ತಿಳಿಸ್ಕೊಟ್ಟಿರ್ತಾರೆ ಯಾವ್ದು ಸತ್ಯ ಯಾವ್ದು ಇದೆ ಅಂತ ಹೇಳ್ಬಿಟ್ಟು.
ಸುಮ್ಮನೆ ಸುಮಾರು ಸೊಸೈಟಿಗಳು ಇಕ್ಕಟ್ಟು ಸಿಕ್ಕಾಕೊಂಡು ಇವತ್ತು ಇದಾಗಿದೆ. ಇವತ್ತು ಈ ಸೊಸೈಟಿಯಲ್ಲಿ ನಮ್ಮ ತಾಲೂಕಲ್ಲಿ ಈ ತರ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಮತ್ತೆ ಏನೋ ಈ ಈ ಸೊಸೈಟಿಯಲ್ಲಿ ಯಾವುದೇ ರೀತಿ ಅಕ್ರಮ ಇಲ್ಲದೆ ನಡ್ಸ್ಕೊಂಡ್ ಬರ್ಬೇಕಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಕೋಆಪರೇಟಿವ್ ಅಲ್ಲಿ ನಾವು ವಕ್ಕಲೇರಿ ಸೊಸೈಟಿಯಲ್ಲಿ ಇದ್ದೀವಿ, ಬಟ್ ಆ ಸೊಸೈಟಿಗಿಂತ ತುಂಬಾ ಚೆನ್ನಾಗಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಿ ಎಲ್ರಿಗೂ ಶೇರ್ದಾರರಿಗೂ ಯಾವ ರೀತಿ ವ್ಯತ್ಯಾಸ ಇಲ್ದಂಗೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದೆಲ್ಲ ಹೇಳಿರೋದೆಲ್ಲ ಸುಳ್ಳು ಅಂತೇಳಿ ವಿನಾಕಾರಣ ನೀವು ನಾವು ಈಗಾಗಲೇ ಹೇಳಿದ್ದೀರಿ. ನಾವು ನಮ್ಮ ಮುಖಂಡರೆಲ್ಲ ಹೋಗಿ ನಾವು ವೇಮಗಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟು ಎನ್ ಸಿ ಆರ್ ಕೂಡ ತಗೊಂಬಂದಿದ್ದೀವಿ. ಎನ್ ಸಿ ಆರ್ ಯಾರ್ಯಾರು ಈ ವಿಡಿಯೋ ಮಾಡಿದಾರೋ ಮತ್ತೆ ಈ ವಿಡಿಯೋ ಯಾರ್ಯಾರು ಶೇರ್ ಮಾಡಿದಾರೋ ವಿಡಿಯೋ ಶೇರ್ ಮಾಡಿದಾರೋ ಅವ್ರ ಅವ್ರನ್ನೆಲ್ಲ ನಮ್ಮ ಹತ್ರ ಅವ್ರ ಹೆಸರುಗಳ ಸಮೇತ ನಿಮಗೂ ಇದೊಂದು ಕಾಪಿ ಕೊಡ್ತೀರಿ. ಅವ್ರನ್ನ ಅವ್ರ ಬಗ್ಗೆ ನಾವು ಇವಾಗ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಎಫ್ ಐ ಆರ್ ಮಾಡ್ಬೇಕಂತೇಳಿ ನಾವು ಇನ್ಸ್ಪೆಕ್ಟರ್ ಅಲ್ಲಿ ಕೇಳ್ಕೊಂಡು ಇದೆಲ್ಲ ತಗೊಂಬಂದಿದ್ರಿ. ಅವ್ರು ಎನ್ ಸಿ ಆರ್ ಮಾಡಿಕೊಟ್ಟಿದ್ದಾರೆ. ಇದು ಮುಂದುವರೆದ್ರೆ ನಾವು ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀವಿ, ಎಫ್ ಐ ಆರ್ ಮಾಡ್ಬೇಕಂತ ಈಗಾಗಲೇ ನಾವು ಪೊಲೀಸ್ ಇನ್ಸ್ಪೆಕ್ಟರ್ ನಾವು ಕೇಳಿದ್ದೀವಿ. ಇದನ್ನ ಬಿಟ್ಟು ದಯವಿಟ್ಟು ನೀವು ನಿಮ್ಗೆ ಓಟ್ ಬೀಳ್ತೀಯಾ, ನೀವು ವಿನಾಕಾರಣ ಕೇಳ್ಕೊಳ್ಳಿ, ಕಾಲ್ ಬೀಳಿ ಏನಾರು ಮಾಡಿ ನೀವು ಓಟ್ ಕೇಳ್ಕೊಳ್ರಿ. ಅದು ಬಿಟ್ಬಿಟ್ಟು ಈ ತರ ಸುಳ್ಳು ಆಪಾದನೆ ಮಾಡೋದು ತಪ್ಪು. ನಿಮ್ಮ ಹತ್ರ ದಾಖಲೆ ಆಗಿದೆಯಾ? ಕೋರ್ಟ್ಗೆ ಹೋಗಿ, ಲೋಕಾಯುಕ್ತ ಇದೆ, ಯಾವ್ದು ಯಾವ್ಯಾವ ಡಿಪಾರ್ಟ್ಮೆಂಟ್ ಇದಾರೆ, ಕೋಆಪರೇಟಿವ್ ಯಾವ ಡಿಪಾರ್ಟ್ಮೆಂಟ್ ಎಲ್ಲ ಎನ್ಕ್ವೈರಿ ಮಾಡ್ತೀರಿ, ಸತ್ಯ ಬಂತ? ಇದೇ ರೀತಿ ನೀವು ನೋಡಪ್ಪ ನಾವು ಪ್ರೂಫ್ ಮಾಡಿದೀವಿ, ಈಗ ನಾವು ಎನ್ಕ್ವೈರಿ ಮಾಡಿದಾಗ ಇಷ್ಟು ಅಮೌಂಟು ಇದಾಗಿದೆ ಅಂತೇಳಿ ನೀವು ಬಂದು ಪ್ರೆಸ್ ಮೀಟ್ ಮಾಡ್ರಿ. ನೀವು ಇದೇ ರೀತಿ ಪತ್ರಿಕಾ ಮುಂದೆ. ಅದು ಬಿಟ್ಬಿಟ್ಟು ಯಾಕೆ ರಾಜಕಾರಣಿ ಮನೆ ಕಟ್ಟಬಾರ್ದ? ಮಾ ರಾಜಕಾರಣಿ ಅದನ್ನ ಮನೆ ಕಟ್ಟಬಾರ್ದ? ಅವ್ನು ನೂರಾರು ಮೂಲ ಇರ್ತದೆ, ಅವ್ನು ಜಮೀನು ಮಾಡಿ ಮನೆ ಕಟ್ಬೋದು, ಅವನು ಇಲ್ಲ ವ್ಯವಸಾಯ ಮಾಡಿ ಮನೆ ಕಟ್ಬೋದು, ಸಾಲ ಮಾಡಿರ್ತಾನೆ. ಮತ್ತೆ ಅವ್ರ ಮಕ್ಕಳು ಯಾರೋ ಅವ್ರ ಮಕ್ಕಳು ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿ ಮನೆ ಕಟ್ಬೋದು. ಅಲ್ಲಿಗೆ ಅವರು ಮನೆ ಕಟ್ಟಿದ್ದು ನೀನು ಆ ಸೊಸೈಟಿನ ಎತ್ಕೊಂಡು ಹೋಗಿ ಅಂತ ಹೇಳೋದು ತುಂಬಾ ತಪ್ಪು. ಅದು ಆಪಾದನೆ ಮಾಡಬಾರ್ದು. ರಾಜಕಾರಣದಲ್ಲಿ ಹೆಲ್ತಿ ಆಗಿರ್ಬೇಕು ರಾಜಕಾರಣ. ನೀವು ಅದನ್ನ ಬಿಟ್ಬಿಟ್ಟು ನೀನು ಪರ್ಸ್ನಲ್ ಆಗಿ ತಗೊಂಡು ನೀನು ವಿನಾಕಾರಣ ಅವ್ರನ್ನ ಇದನ್ನ ಮಾಡ್ಲೇಬೇಕಂತ ಹೇಳು ಕೆಲವು ಕಿಡಿಗೇಡಿಗಳು ಬೇರೆ ಏನೋ ಉದ್ದೇಶ ಇಟ್ಕೊಂಡು ಏನೋ ಅವ್ರಿಗೇನೋ ಬೇರೆ ಏನೋ ತೊಂದರೆ ಆಗಿರೋದನ್ನ ಅದನ್ನ ಅವರು ಒಳ್ಳೇದನ್ನ ಮಾಡಕ್ ಹೋಗಿರೋದನ್ನ ಅದನ್ನ ದೃಷ್ಟಿ ಇಟ್ಕೊಂಡು ಇವತ್ತು ಮಾಡಕ್ ಹೊರಟಿರೋದು ತಪ್ಪು ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಿ ಹೇಳ್ ಹೇಳಕ್ ಬಯಸ್ತಾ ಇದ್ದೀನಿ. ದಯವಿಟ್ಟು ಇವರು ಇನ್ನು ಮುಂದಾದ್ರೂ ಅವ್ರಿಗೆ ಬುದ್ಧಿ ಕಳ್ಕೊಂಡು ಒಳ್ಳೆ ರೀತಿಯಲ್ಲಿ ಎಲೆಕ್ಷನ್ ಮಾಡಲಿ. ನಾಳೆ ಎಲೆಕ್ಷನ್ ಇದೆ, ಒಳ್ಳೆ ರೀತಿ ಎಲೆಕ್ಷನ್ ಮಾಡಿ ನಿಮಗೆ ಜನಗಳು ಮತ ಜಾಸ್ತಿ ಕೊಡ್ತಾರೆ, ನೀವು ಗೆಲುವಾಗ್ತೀರಿ. ಇವ್ರಿಗೆ ಜಾಸ್ತಿ ಮತ ಕೊಡ್ತಾರೆ, ಇವ್ರು ಗೆಲುವಾಗ್ತಾರೆ. ಈ ರೀತಿ ನೀವು ಒಳ್ಳೆ ರೀತಿ ಎಲೆಕ್ಷನ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಗಿರೋರಿಗೆ. ಈಗ ಅಂಬರೀಶ್ ಅಂತ ಹೇಳ್ಬಿಟ್ಟು ಕಾಜಿಕಳ್ಳಳ್ಳಿ ಹುಡುಗ ಇದನ್ನ ಫಾರ್ವರ್ಡ್ ಅಂಬರೀಶ್ ಮಾಡಿದಾನೆ, ಅದನ್ನ ಫಾರ್ವರ್ಡ್ ಮಾಡಿದ್ದಾರೆ ಅಂತೇಳಿ ಕೆ ಬಿ ಚಂದ್ರು ಅಂತ ಹೇಳ್ಬಿಟ್ಟು ಇದು ಗ್ರೂಪ್ ಫಾರ್ವರ್ಡ್ ಮಾಡಿದ್ದಾರೆ, ಅವ್ರಿಗೂ ಹೆಸರಲ್ಲಿ ಕೊಟ್ಟಿದ್ದೀರಿ. ಮತ್ತೆ ಯಾರೋ ಸತೀಶ್ ಅಂತ ಹೇಳ್ಬಿಟ್ಟು ಆ ಗ್ರೂಪ್ ಬಂದಿರೋ ಅವರು ಫಾರ್ವರ್ಡ್ ಮಾಡಿದ್ದಾರೆ, ಅವ್ರ ಹೆಸರು ಸೇರಿಸಿದ್ವಿ, ಅವ್ರಿಗೂ ಅವ್ರ ಹೆಸರು ಮೇಲೆ ಕೊಟ್ಟಿದ್ದೀವಿ. ಮತ್ತೆ ಅಂಬರೀಶ್ ಮೂರ್ ಜನ ಮೂರ್ ಜನ ವಿಶೇಷವಾಗಿ ಇವ್ರು ಮೂರ್ ಜನ ಮಾತ್ರ ನಮ್ಗೆ ಕಂಡು ಬಂದಿದ್ದು. ಈಗಾಗಲೇ ಎಲ್ಲ ನಮ್ಮ ನರಸಾಪುರ ಗ್ರೂಪ್ಗಳಲ್ಲಿ ಇವ್ರು ಮಾಡಿದ್ದಾರೆ. ನೇರವಾಗಿ ಇವ್ರ ಮೇಲೆ ನಾವು ಎನ್ ಸಿ ಆರ್ ಮಾಡಿ ಕಂಪ್ಲೇಂಟ್ ಮಾಡ್ಬಿಟ್ಟು ಬಂದಿದ್ದೀರಿ. ಅವ್ ಅವ್ರನ್ನೂ ಅವರು ಪೊಲೀಸ್ ಸಿಬ್ಬಂದಿ ಕರೆಸಿ ನಾವು ವಿಚಾರಣೆ ಮಾಡ್ತೀರಿ ಅಂತ ಹೇಳಿ ಹೇಳಿದ್ದಾರೆ.